ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜನವರಿ 31. ಮೈಸೂರಿನ ಭೋಮಿಯಾ ರಜಪೂತ ಸಮಾಜದ ಆಶ್ರಯದಲ್ಲಿ 12ನೇ ಮಹಾಸಮ್ಮೇಳನ ರಾಮಮಂದಿರದಲ್ಲಿ ನಡೆಯಿತು. ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಮಾಜದ ಗಣ್ಯಾತಿ ಗಣ್ಯರು ಉಪಸ್ಥಿತರಿದ್ದರು.
ರಾಜಪೂತ್ ಸಮಾಜ mysuru ವತಿಯಿಂದ ಅಧ್ಯಕ್ಷರು ಮೋಹನ್ ಸಿಂಹ ರಾಠೋಡ್, ಸಂರಕ್ಷಕ್ ಭೀಮ್ ಸಿಂಗ್ ಬಾಯಲ್, ಉಪಾಧ್ಯಕ್ಷ ಸವೈ ಸಿಂಗ್ ಸಿಸೋದಿಯಾ ಮತ್ತು ಪರ್ವತ್ ಸಿಂಗ್ ಕಾಂಬಾ, ಸಹ ಕಾರ್ಯದರ್ಶಿ ರೂಪ್ ಸಿಂಗ್ ಪರ್ಮಾರ್, ಖಜಾಂಚಿ ಗಣಪತ್ ಸಿಂಹ ದಹಿಯಾ, ಸಲಹಾಕಾರ ಪರ್ಬತ್ ಸಿಂಗ್ ದಹಿಯಾ ಮತ್ತು ಸದಸ್ಯರು ಹುಕಮ್ ಸಿಂಗ್, ಶೈಲ್ ಸಿಂಗ್ ದೇವಕಿ, ಮನೋಹರ್ ಸಿಂಹ, ಪ್ರೇಮ್ ಸಿಂಹ, ಭೂರ್ ಸಿಂಹ, ಮದನ್ ಸಿಂಗ್ ಚಾಂದ್ರೈ, ನೈನ್ ಸಿಂಗ್, ಶಂಭು ಸಿಂಗ್, ಧರು ಸಿಂಗ್ ಸಹಿತ ಅನ್ಯ ಸದಸ್ಯರು ಉಪಸ್ಥಿತರಿದ್ದರು.
ಶ್ರೀ ಭೋಮಿಯಾ ರಾಜಪೂತ್ ಸಮಾಜ mysuru ಇವತ್ತು ಫಂಕ್ಷನ್ನು ಶಾಂತಿನಾಥ್ಜಿ ಮಹಾರಾಜ್ ಪುಣ್ಯತಿಥಿ, 12ನೇ ಪುಣ್ಯತಿಥಿ ಇವತ್ತಿತ್ತು. ಅದಕ್ಕೆ ಫಂಕ್ಷನ್ ಮಡಗಿದೆ. ಇವತ್ತು ಎಲ್ಲ ಜನ ಸಮಾಜವರು ಪೂರ್ತಿ ವಿಷ್ಣು ಸಮಾಜ, ಭೌಮ್ಯ ರಾಜಪೂತ್ ಸಮಾಜ mysuru ಎಲ್ಲಾರು ಜನ ಬಂದಿದ್ರು, ಫಂಕ್ಷನ್ ಮಾಡಿದ್ರು. ಇವತ್ತು ಎಲ್ಲಾರು ಜನ ಶ್ರೀ ಪಂಡಿತ್ಜಿ ರಾಹುಲ್ ಶರ್ಮಾಜಿ ಬಂದಿದ್ರು. ಆಮೇಲೆ ನಮ್ಮ mysuru ಅಧ್ಯಕ್ಷರು ಭೌಮ್ಯ ಸಮಾಜದ ಮೋಹನ್ ಸಿಂಗ್ಜಿ, ಆಮೇಲೆ ಸಂರಕ್ಷಣ ಖೀಮ್ ಸಿಂಗ್ಜಿ, ಆಮೇಲೆ ನಮ್ಮದು ಕಾರ್ಯಕರ್ತ ರೂಪ್ ಸಿಂಗ್ ಥರುಡ, ಆಮೇಲೆ ಎಲ್ಲರೂ ಕಮಿಟಿ ಮೆಂಬರು ಎಲ್ಲರೂ ಬಂದಿದ್ರು. ಎಲ್ಲರೂ ಫಂಕ್ಷನ್ ಮಾಡಿದರು. ಎಲ್ಲರೂ ನಾಜಿ ಬಾವ್ಸಿ ಚಾಮುಂಡ ಮಾತಾ ಎಲ್ಲಾರ್ದು ಆಶೀರ್ವಾದ ಪೂಜೆ, ಎಲ್ಲಾರ್ದು ಪೂಜೆ ಮಾಡ್ಕೊಂಡು ಒಳ್ಳೆ ಫಂಕ್ಷನ್ ಮಾಡ್ಕೊಂಡು ಇವತ್ತು ಎಲ್ಲಾರು ಸಮಾಜ ಅವ್ರು ಬಂದು ಎಲ್ಲರೂ ಪೂರ್ತಿ mysuru ಅವರು ಎಲ್ಲಾರು ಜನ ಮಹಾಪ್ರಸಾದಿ ಎಲ್ಲಾರು ಜನದು ಇತ್ತು. ಪ್ರಸಾದಿ ಅವರು ಮಾಡಿದ್ರು. ಎಲ್ಲರೂ ತುಂಬ ಚೆನ್ನಾಗಿ ಇದು ನಮ್ಮ ನಾಜಿ ಬಾವ್ಸಿದು ಫಂಕ್ಷನ್ ಮಾಡಿದ್ರು. ಓಕೆ ಸರ್. ಆಮೇಲೆ ಎಲ್ಲಾರು ಸಮಾಜವರು ಬಂದಿದ್ರು. ಆಮೇಲೆ ಇವರು ನಮ್ಮ ಪುರೋಹಿತ ಸಮಾಜವರು, ಆಮೇಲೆ ಇವರು, ಆಮೇಲೆ ದೇವಾಸಿ ಸಮಾಜವರು, ಆಮೇಲೆ ನಮ್ಮ ರಾಜ್ಪೂತ್ ಸಮಾಜ, ಭೋಮಿಯಾ ಸಮಾಜ, ಆಮೇಲೆ ಎಲ್ಲರೂ ವಿಷ್ಣು ಸಮಾಜ ಅವರು ಎಲ್ಲರೂ ಬಂದಿದ್ರು. ಒಳ್ಳೆ ಫಂಕ್ಷನ್ ಮಾಡಿದ್ರು. ಆಮೇಲೆ ನಮ್ಮ ಇವರು ಜನಕ್ ಸಿಂಗ್ ಅವರು ಪತ್ರಕಾರ, ಹಿಂದಿ ಪತ್ರಕಾರ ಅವರು ಬಂದಿದ್ರು. ನಮ್ಮ Kannada ಪತ್ರಕಾರ ಅವರು ಶುಭ ನೇಮ್ ಶ್ರೀಗಿರಿ ಗ್ಲೋಸ್ ಅವರು ಬಂದಿದ್ರು. ಅವರು ಒಳ್ಳೆ ನಮ್ಮ mysuru ಅವ್ರಿಗೆ ಪತ್ರಕಾರ ಅವರು, ಬಹಳ ಒಳ್ಳೆ ಪತ್ರಕಾರರು, Kannada ಪತ್ರಕಾರ ಅವರು ಇದ್ದಾರೆ. ಆಮೇಲೆ ನಮ್ಮ ರಾಜಸ್ಥಾನ್ ಪತ್ರಿಕಾ ಅವರು ಬಂದಿದ್ರು. ಆಮೇಲೆ ನಮ್ಮ ಎಲ್ಲ ಪ್ರಭು ಸಿಂಗ್ ಜಿ, ಕೇಸರ್ ಸಿಂಗ್ ಜಿ ದಯಾ ಅವ್ರು, ಆಮೇಲೆ ನಮ್ಮ ಮನೋಹರ್ ಸಿಂಗ್, ಖೇಮ್ ಸಿಂಗ್ ಜಿ, ನಯನ್ ಸಿಂಗ್ ಬಾಟಿ, ಆಮೇಲೆ ಇವರು ಉಪಾಧ್ಯಕ್ಷರು ಇವರು ಸವಾಯ್ ಸಿಂಗ್ ಜಿ ವಾಗುಂದ ಅಲ್ಲಿ mysuru ಅವರು ಬಂದಿದ್ರು. ಆಮೇಲೆ ಎಲ್ಲರೂ ಸಮಾಜ ಅವರು ಬಂದಿದ್ರು. ತುಂಬ ಒಳ್ಳೆ ಫಂಕ್ಷನ್ ಮಾಡಿದ್ರು. ನಾವು ನಮ್ಮ ಹೆಸರು ಸೇಲ್ ಸಿಂಗ್ ದೇವ್ಕಿ ಹಾಲ್ mysuru ಅವರು. ನಮ್ಮ ಇಲ್ಲೇ KT state ಅಂಗಡಿ ಇದೆ. ಓಕೆ ಸರ್, thank you, ಧನ್ಯವಾದ.
तो आज mysuru की चंदन की नगरी में श्री भोमिया राजपूत समाज का समय मिलन समारोह रखा है। इसी में पूरे विष्णु समाज के पधारे हुए सभी को भोमिया राजपूत समाज की ओर से बहुत बहुत बधाई हो और हमारे कमेटी के मेंबरों और उनके सहयोग से mysuru की चंदन की नगरी में श्री भोमिया राजपूत समाज बैनर तले महासमय मिलन रखा गया। माँ भवानी की आरती की और चामुंडी माता, शांतिनाथ जी महाराज, राहुल पंडित जी के स्थिति में किया गया है। सभी समाज के बंधु पधारे हुए हैं। आज चंदन की नगरी में 12वां महासम्मेलन रखा गया था। आप सभी समाज के बंधुओं से और विष्णु समाज की सहयोग से और यहाँ पे भोजन प्रसादी की व्यवस्था रखी गई। बहुत बहुत धन्यवाद, पधारे हुए सभी को बहुत बहुत बधाई, धन्यवाद। और कैटरर्स का काम सुमेर जी का सहयोग से कैटरर्स का रखा गया था। खीम सिंह भायल, संरक्षक, भूमिया राजपूत समाज।
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.